H S R P number plate ಬಂದು ಚೇಂಜ್ ಮಾಡಕ್ಕೆ ಹೇಳಿದ್ದಾರೆ.
Number plate ಹಾಂ
ಅದ್ರ ಬಗ್ಗೆ ನೀವೇನ್ ಅನ್ಕೊಂತಿದ್ದೀರಾ?
ಮೇಡಮ್, ಅದು ಇವಾಗ karnataka ದಲ್ಲಿ ಏನಾಗಿದೆ ಅಂದರೆ, ನಂಬರ್ ಪ್ಲೇಟು ಇದ್ಕಿದ್ದಂಗೆ ಒಂದೇ ಸರಿ ಬ್ಯಾನ್ ಮಾಡಿಬಿಟ್ರೆ ಬಡವರು ಎಲ್ಲ ಏನು ಮಾಡಬೇಕು ನಮಗೆ ಅರ್ಥ ಆಗ್ತಾ ಇಲ್ಲ.
ಹ್ಮ್
ಅಂದರೆ ಫಸ್ಟ್ ಆರ್ಡ್ರ್ ಕೊಟ್ಟಿದ್ದಾರೆ, ಆದರೆ ಮಾಡ್ಸೋಕೆ ಆಗ್ತಾ ಇಲ್ಲ.
ಹ್ಮ್ ಹ್ಮ್
ಅದರಿಂದ ಇವಾಗ ಸಡನ್ನಾಗಿ ಒಂದೇ ಸರಿ ಎಲ್ಲ ನಿಲ್ಲಿಸ್ತಾ ಇದ್ದಾರಲ್ಲ, ಹದಿನೇಳನೇ ತಾರೀಕು ಲಾಸ್ಟ್ ಅಂತ ಹೇಳ್ತಾ ಇದ್ದಾರೆ. ಆಮೇಲೆ ಸಾವಿರ ಸಾವಿರ ರೂಪಾಯಿ ಫೈನ್ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ.
ಹೌದು. ಹಾ, ಹೌದು.
ಅದ್ರ ಬಗ್ಗೆ ಇವಾಗ ಒಂದೇ ಸರಿ ತೀರ್ಮಾನ ತಗೊಂಡಿದ್ದಾರೆ, ಕಾಲಾವಕಾಶ ಕೊಡಲಿ ಅಂತ ನಾವು ಕೇಳ್ಕೊಳ್ತಾ ಇದ್ದೀವಿ ಮೇಡಮ್.
ಫಸ್ಟ್ ಟೈಮ್ ನೀವು police ಹತ್ರ ಬಂದು ಮಾಡ್ಕೊಂಡು H S R P number plate change ಮಾಡ್ತೀರಾ, ನೀವು ಸಿಕ್ಕಾಕೊಂಡ್ರೆ ತೌಸಂಡ್ ಆಗುತ್ತೆ, ಸಾವಿರ ರೂಪಾಯಿ ಪೆನಾಲ್ಟಿ ಹಾಕ್ತೀನಿ ಅಂತ ಹೇಳಿದ್ದಾರೆ. ಮತ್ತೆ ಎರಡನೇ ಸತಿ ಸಿಕ್ಕಿದ್ರೆ ನೀವು ಎರಡು ಸಾವಿರ ರೂಪಾಯಿ ಪೆನಾಲ್ಟಿ ಹಾಕ್ಬೇಕಾಗತ್ತೆ. ಇದ್ರ ಬಗ್ಗೆ ಇದು ಇನ್ಕ್ರೀಸ್ ಈ ಥರ ಜಾಸ್ತಿ ಮಾಡೋದ್ರಿಂದ ನೀವೇನು ಅನ್ಕೊಂತಿದ್ದೀರಾ?
ಮೇಡಮ್, ಎಲ್ಲರೂ ಒಂದೇ ಥರ ಇಲ್ಲಲ್ಲ ಮೇಡಮ್. ಸಾವ್ಕಾರ ಎಲ್ಲ ಇದ್ದಾರೆ, ಬಡವರು ಇದ್ದಾರೆ. ಇದರಲ್ಲಿ ಚಿಕ್ಕ ಗಾಡಿಯವರು, ದೊಡ್ಡ ಗಾಡಿಯವರು, ಚಿಕ್ಕ ಗಾಡಿಯವರು ಹಿಂಗೆ ಸಾವಿರ ಸಾವಿರ ಕಟ್ತಾ ಹೋದರೆ ದುಡಿಮೆ ಮಾಡೋದೇ ಕಡಿಮೆ, ಮತ್ತು ಮುಂದಕ್ಕೆ ಜೀವನ ಮಾಡೋದು ಇದರನ್ನೇ ನಂಬ್ಕೊಂಡು ಜೀವನ ಮಾಡ್ತಾ ಇದ್ದೀವಿ.
ಹೌದು.
ಈ ಥರ ಕಾಲಾವಕಾಶ ಕೊಡಬೇಕು ಅಂತ ಕೇಳ್ಕೊಳ್ತಾ ಇದ್ದೀವಿ ಸರ್ಕಾರಕ್ಕೆ.
ಹ್ಮ್. ಹಾಂ, ಓಕೆ, thank you. Traffic ಎಲ್ಲ ಇರುತ್ತೆ ಅಲ್ವಾ? ಟ್ರಾಫಿಕ್ ಅಲ್ಲೆಲ್ಲ ಏನೇ ಆ, ಇವಾಗ ತಪ್ಸ್ಕೊಂಡು ಹೋಗ್ತಾ ಇರ್ತಾರೆ, ಹೆಲ್ಮೆಟ್ ಹಾಕೊಂಡಿರಾ ಹಂಗೆ ಹಿಂಗೆ ಹೋಗ್ತಾ ಇರ್ತಾರೆ. ಆ ನಂಬರ್ ಪ್ಲೇಟ್ ಚೇಂಜ್ ಮಾಡೋದ್ರಿಂದ ಇವರು ಕ್ಯಾಮ್ರಾನಿಂದ ಹಿಡ್ಕೊಂಡು ಆ ನಂಬರ್ ಪ್ಲೇಟ್ ಟ್ರೇಸ್ ಮಾಡಿ ಅವ್ರಿಗೆ ಫೈನ್ ಹಾಕೋದು, ಈ ಥರ ಎಲ್ಲ ಮಾಡ್ಬೋದು. ಈ ನಂಬರ್ ಪ್ಲೇಟ್ ಹಾಕಿದ್ಮೇಲೆ ಇವಾಗ ಹಳೆ ನಂಬರ್ ಪ್ಲೇಟ್ ಅಂದ್ರೆ ಆ ಥರ ಮಾಡೋಕ್ಕಾಗಲ್ಲ. ಹೊಸ ನಂಬರ್ ಪ್ಲೇಟ್ ಬಂದ್ಮೇಲೆ ಇವಾಗ ನೀವು ಹೆಲ್ಮೆಟ್ ಹಾಕ್ದಿರೋದ್ರೆ ಈ ನಂಬರ್ ಪ್ಲೇಟ್ ಅವ್ರು ಹೆಲ್ಮೆಟ್ ಹಾಕ್ದಿರೋ ಹೋಗೋರೆ ಅಂತ ಹಿಡಿಬೋದು. ಇದ್ರ ಬಗ್ಗೆ ನೀವು ಏನ್ ಅನ್ಕೊಂತಿದ್ದೀರಾ? ಒಳ್ಳೇದು ಅಂತ ಅನ್ಕೊಂತ.
ಒಳ್ಳೇದು ಅಂತ ಹೇಳ್ತೀವಿ, ಒಳ್ಳೇದು ಒಳ್ಳೇದು ಅಂತ ಹೇಳ್ತೀವಿ.
ಹಾ, ಓಕೆ. ಇವಾಗ ಇದ್ರ ನಂಬರ್ ಪ್ಲೇಟ್ ಬಂದು ಚೇಂಜ್ ಮಾಡ್ದಿದ್ರೆ police ಅವ್ರು ಹಿಡ್ಕೊಂಡು ಸಾವಿರ ರೂಪಾಯಿ ಹಾಕ್ತಾರೆ ಅಂತ ಹೇಳಿದ್ದಾರೆ. ಎರಡನೇ ಟೈಮ್ ಹಿಡ್ಕೊಂಡ್ರೆ ಎರಡ್ ಸಾವಿರ ರೂಪಾಯಿ ಹಾಕ್ತಾರೆ ಅಂತ ಹೇಳ್ಕೊಂತಾರೆ ಹೇಳ್ತಾರೆ. ಈ ತರ ಇನ್ಕ್ರೀಸ್ ಆಗ್ತಾನೆ ಇರ್ತೈತೆ, ಜಾಸ್ತಿ ಆಗ್ತಾನೆ ಇರ್ತದೆ. ಸೊ ಜಾಸ್ತಿ ಆಗೋದು, ಜಾಸ್ತಿ ಮಾಡೋದು ಒಳ್ಳೇದು ಅನ್ಕೊಂತಿದ್ದೀರಾ ಏನು?
ಅವ್ರು ಭಯ ಬರುತ್ತೆ ಅಂತ ಮಾಡ್ತಾ ಇದ್ದಾರೆ. ಯಾಕೆ ಎಲ್ಲರೂ ಮಾಡ್ಬೋದು ಒಳ್ಳೇದು.
ಹೌದು. ಹಾ
ಈಗ ಅವ್ರು ಮಾಡಿರೋದು ಏನಂದರೆ ದೇಶಕ್ಕೆ ಒಳ್ಳೇದಕ್ಕಾಗಿ ಮಾಡ್ತಾರೆ.
ಹಾ.
ಆದರೆ ಇದನ್ನ ನಾವೇನು ಮಾಡ್ತೀವಿ ಅಂದರೆ ನಾವು ಹೋಗುವಂಥ ಇದೊಂದು ರೂಟ್ ಸರಿ ಇಲ್ಲದೆ ಆದಮೇಲೆ ಫೈನ್ ಹಾಕಿ ಕಟ್ಟೇಬೇಕು ಅದು ಅಲ್ವರಾ?
ಹೌದು. ಇವಾಗ ಪೆನಾಲ್ಟಿ ಎಲ್ಲ ಬಿದ್ರೆ ಬಡವರು ಇರ್ತಾರೆ ಅಲ್ವಾ, ಚೇಂಜ್ ಮಾಡ್ದಿದ್ದವರು ಅವ್ರಿಗೆಲ್ಲ?
ಆದರೆ ಇಷ್ಟೊಂದು ಮಾಡೋದು ಸ್ವಲ್ಪ ಕಷ್ಟನೇ, ಜನಗಳಿಗೆ ಒಳ್ಳೇದಿಲ್ಲ.
ಹಾ.
ಆದರೆ ಸ್ವಲ್ಪ ಕಡಿಮೆ ಮಾಡಿ ಮಾಡಿದ್ರೆ ಒಳ್ಳೇದು. ಭಯ ಬೀಳ್ಬೇಕು ಅಷ್ಟೇ ಹೊರತಾಗಿ ಇಷ್ಟೊಂದು ಗ- ಜಾಸ್ತಿ ಮಾಡಿದ್ರೆ ತುಂಬ ಕಷ್ಟ.
ಹೌದು.
ಇವಾಗ ಮಾಡಿರೋದು ನೋಡಿ, ಈಗ ಪ್ಲೇಟ್ ಮಾಡಬೇಕು ಮಾಡ್ಬೇಕಂತ ಹೇಳಿದ್ರು, ಟೆಂಪೋದವ್ರು ಕೂಡ ಹೇಳಿದ್ರು ಫೈನ್ ಹಾಕ್ತಾರೆ, ಸಾವಿರ ರೂಪಾಯಿ ಹಾಕ್ತಾರೆ.
ಹಾ. ಹ್ಮ್. ಹೌದು.
ಮತ್ತು ಬರುವಾಗ ಈಗ ಮಾರ್ಕೆಟಿಂದ ಬರುವಾಗ ಹೇಳಿದ್ರು ನೋಡ್ರಿ, ಮ ಎಲ್ಲ ಇವಾಗ ಕಂಪ್ಯೂಟ್ರು ಇದು ಬಂದ್ಬಿಟ್ಟದೆ, ಚೇಂಜ್ ಮಾಡಲ್ಲ ಅಂದರೆ ಫೈನ್ ಹಾಕ್ತಾರೆ ಅಂತ ಹೇಳಿದ್ರು.
ಹಾ. ಹೌದು. ಹೌದು. ಹಾ. ಹಾ, ಪೆನಾಲ್ಟಿ, ಹೌದು. ಹಾ.
ಅದು ನಿಜಾನೇ.
ಸರಿ ಅಂಕಲ್, ಏನಿದೆಲ್ಲ ಹೆಂಗೆ ಇನ್ನ ಏನ್ ಅನ್ಕೊಂತಿದ್ದೀರಾ ಅನ್ನೋದನ್ನ ಹೇಳಿ.
ಈಗ ಅವ್ರು ಮಾಡೋದ್ರಲ್ಲಿ ಒಳ್ಳೇದೈತೆ, ಆದರೆ ಜಾಸ್ತಿ ಬಡವ್ರಿಗೆ ಕಷ್ಟ ಇದೆ ಸ್ವಲ್ಪ. ಇವಾಗ ಮಾಡೋದ್ರಿಂದ ಭಯ ಇದೆ, ಎಲ್ಲ ಒಳ್ಳೇದೇ ಮಾಡ್ತಾರೆ, ಆದರೆ ಕ ಅದರಿಂದ ಸ್ವಲ್ಪ ಬಡವ್ರಿಗೆ ಕಷ್ಟ ಇದೆ ಅಲ್ವರಾ?
ಹ್ಮ್. ಹಾ, ಹೌದು. ಸರಿ ಅಂಕಲ್, thank you.